ಅಲ್ಲಲ್ಲ, ಅವರು ನಿಮ್ಮ ಹಾಂ ತಡ್ರಿ ಕೇಳ್ತೀನಿ.
ಹಾಂ, ಹೌದಾ? ಇಲ್ಲಿ ಸರ್.
ನಮಸ್ತೆ, ಯಾವ ಊರು?
ನಮಸ್ತೆ ಸರ್. Sir Tiptur sir.
Tiptur. Sir, doctor Praveen Babu ಅವ್ರ ಹತ್ರ ದಾವಣಗೆರೆಗೆ ನಿಮ್ಮ ರಿಲೇಷನ್ಸ್ ತೋರ್ಸಕ್ಕೆ ಬಂದಿದ್ರಲ್ಲ, ಅಂದರೆ ನಿಮ್ಮ ಮನೆಯವರಿಗೆ ಏನು ತೊಂದರೆ ತೋರ್ಸಕ್ಕೆ ಬಂದಿದ್ರಿ?
ಹೌದು ಸರ್. ಹೌದು ಸರ್. ಅವ್ರಿಗೆ ಕತ್ ಕೊತ್ತು ನೋವು, ತಲೆನೋವು ಎಲ್ಲ ಇತ್ತು.
ಆವಾಗ ನಾವು ಮರ್ಮ ಚಿಕಿತ್ಸೆ ಮಾಡಿದ್ವಾ?
ಹೌದು ಸರ್, ಮರ್ಮ ಸರ್.
ಅದು ಮಾಡಿದ ಮೇಲೆ ಅನುಕೂಲ ಆಗಿದೆಯಾ?
ಹೌದು ಸರ್, ಆಗಿದೆ.
ಎಷ್ಟು? ಹಾಂ
ಕತ್ತು ನೋವು ಒಂದು ಸ್ವಲ್ಪ ಇದೆ, ಇನ್ನು ಮಿಕ್ಕಿದ್ದು ಪೇಯ್ನ್, ಬಾಡಿ ಪೇಯ್ನ್ ಎಳೀತಿತ್ತು, ನರ ಎಳೆಯೋದೆಲ್ಲ ಸರಿಯಾಗಿದೆ ಸರ್.
ಹಾಂ ಸರಿಯಾಗಿದೆಯಲ್ಲ?
ಹಾಂ
ಆಮೇಲೆ ಅವ್ರ ಜೊತೆಗೆ ಇನ್ನೊಬ್ಬರು ಬಂದಿದ್ದರು.
ಹಾಂ, ನಾನೇ ಸರ್ ಬಂದಿದ್ದು
ಏನು ತೊಂದರೆ ಯಾವಾಗ ಬಂದಿತ್ತು? ಚರ್ಮದ್ದೇನೋ ಸಮಸ್ಯೆ?
ಸರ್. ಅಂದರೆ ಅವ್ರ ಜೊತೆ ಅವ್ರು ಬೇರೆಯವರು ಸರ್, ನಮ್ಮ ಕಷ್ಟ ನಮ್ಮವರಲ್ಲ, ನಮ್ಮ ಜೊತೆ ಬಂದಿದ್ರು ಅವರು.
ಅವರು ನಿಮ್ಮ ಜೊತೆ ಬಂದಿದ್ರಾ? ನಿಮ್ಮ ಪರಿಚಯ ಅಲ್ಲ ಅವರು?
ಹೌದು ಅಷ್ಟೇ, ಪರಿಚಯ ಅಲ್ಲ.
ಎಲ್ಲಿ ನಿಮ್ಮ ರೈಲ್ವೆ ಸ್ಟೇಷನಲ್ಲಿ ಪರಿಚಯ ಆದ್ರಾ?
ರೈಲ್ವೆ ಸ್ಟೇಷನಲ್ಲಿ ಸಿಕ್ಕಿದ್ರು.
ಸಿಕ್ಕಿದ್ರಾ?
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು.
ಅವರು ನಿಮಗೆ ಫ್ರೆಂಡ್ ಆದರು. ಅವರಿಗೆ ಚರ್ಮದ ಸಮಸ್ಯೆ ಇತ್ತು. ಅವರು ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರನ್ನ?
ಹಾಂ, ಆಮೇಲೆ ಒಂದು ತಿಂಗ್ ಒಂದು ಹದಿನೈದು ದಿವಸ ಆದಮೇಲೆ ಮತ್ತೆ ಫೋನ್ ಮಾಡಿದ್ರು ಅವರು ನನಗೆ.
ಒಂದು ವಾರ ಆದ್ಮೇಲೆ ಮಾಡಿ.
ಹಾಂ,
ಅವರು ಸರಿಯಾಗಿದೆ ಸರ್, ಇನ್ನೊಂದು ಸ್ವಲ್ಪ ಇದೆ, ಎಲ್ಲ ಓಕೆ ಆಗಿದೆ ಸರ್ ಅಂತ ಹೇಳಿದ್ರು ಅವರು.
ಅವರಿಗೂ ಚರ್ಮದ ಸಮಸ್ಯೆ ಕ್ಲಿಯರ್ ಆಗಿದೆ.
ಹೌದು, ಕ್ಲಿಯರ್ ಆಗಿದೆ ಸರ್.
ಹ್ಞೂ, ಹಾಗಾಗಿ ಇವತ್ತು ನೀವು ತೋರಿಸ್ಕೊಳಕ್ಕೆ ಬಂದ್ರಿ.
ಹೌದು ಸರ್, ಹೌದು ಸರ್.
ನಿಮಗೇನೇನು ಸಮಸ್ಯೆ?
ನಮಗೆ ಬ್ಯಾಕ್ ಪೇನ್ ಇದೆ ಫುಲ್ ಎಲ್ಲ ಕಡೆ, ಮತ್ತೆ ಗ್ಯಾಸ್ ಎದೆ ಉರಿಯುತ್ತೆ, ಆಮೇಲೆ ಅದು ನೋವು ಬರುತ್ತೆ ಸರ್.
ಹಾಂ ಹಾಂ
ಈ ಇಲ್ಲಿ ಇಲ್ಲೆಲ್ಲ ನೋವು ಬರ್ತಾ ಇದೆ.
ಓ ಓಕೆ.
ಜಾಸ್ತಿ ಹೊತ್ತು ಕೂತ್ಕೊಳಕ್ಕಾಗಲ್ಲ ಸರ್.
ಹಂಗೆ
ಐದು ನಿಮಿಷ ಕೂತ್ಕೊಂಡ್ಬಿಟ್ರೆ ಸೊಂಟ ಎಲ್ಲ ಒಂದು ನೋವು ಬರುತ್ತೆ, ಮತ್ತೆ ಜುಮ ಜುಮ ಅನ್ನುತ್ತೆ.
ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಈಗ ಒಂದು ಎಂಟರಿಂದ ಹತ್ತು ತಿಂಗಳಿಂದ ಸರ್.
ಓಕೆ, ನೋಡೋಣ.
ಒಂದು ವರ್ಷ ಅಂದ್ಕೊಳ್ಳಿ, ಒಂದು ವರ್ಷದಿಂದ ಇದೆ sir.
ಹ್ಞೂ, ಅದಕ್ಕೂ ನಾನು ಮರ್ಮ ಚಿಕಿತ್ಸೆ ಮಾಡ್ತೇನೆ, ಆಯಿತಾ?
Okay sir, okay sir,
ಮಾಡಿದ್ಮೇಲೆ ಕಮ್ಮಿ ಆಗ್ತದೆ. ಓಕೆ, ಅವರಂತೂ ಚೆನ್ನಾಗಿದಾರಲ್ಲ?
okay sir. ಹಾಂ ಸರ್, ಚೆನ್ನಾಗಿದೆ,
ಸ್ಕಿನ್ ಪ್ರಾಬ್ಲಮಿಗೆ ಚರ್ಮದ ಸಮಸ್ಯೆ ಬಂದವರು
ಚೆನ್ನಾಗಿದ್ದಾರೆ ಸರ್.
ಅವತ್ತು ಮಾಡಿದ್ದು ಅಷ್ಟೇ ನಾವು.
ಆರಾಮಿದಾರಲ್ಲ?
ಅವತ್ತು ಅಷ್ಟೇ ಮಾಡಿದ್ದು. ಬಟ್ ಇವರು ಕುತ್ತಿಗೆ ನೋವು ಒಂದು ಸ್ವಲ್ಪ ಬಿಟ್ಟರೆ ಇನ್ನು ಅದು ಕ್ಲಿಯರ್ ಆಗಿದೆ. ಇನ್ನೂ ಇನ್ನೂ ಟ್ವೆಂಟಿ ತರ್ಟಿ ಪರ್ಸೆಂಟ್ ಇದೆ ಅವರಿಗೆ ನೋವ್ತಾ ಇದೆ.
ಓಕೆ, ಒಳ್ಳೆಯದು ರೀ.
ಅದು ಬಿಟ್ಟರೆ ಬೇರೆ ಎಲ್ಲ ಓಕೆ ಸರ್.
Okay, thank you.